ಜೈ ಹಿಂದ್ ದೋಸ್ತ, welcome to my new vlog. ಈ ವಿಡಿಯೋ ನೋಡೋಕೆ ಬಂದಿರೋ ಎಲ್ಲರಿಗೂ ಸ್ವಾಗತ. ಸೊ ವಿಡಿಯೋ ನೋಡತ್ತಿರೋ ಎಲ್ಲರಿಗೂ ನಾ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ಏನಪ್ಪ ಅಂತಂದ್ರೆ ವಿಡಿಯೋ ಪೂರ್ತಿ ಎಂಡ್ವರೆಗೂ ನೋಡಿರಿ ದಯವಿಟ್ಟು. ಭಾಳ ಕಷ್ಟಪಟ್ಟು ಮಾಡಿರ್ತೀವಿ, ವಿಡಿಯೋ ಎಂಡ್ವರೆಗೂ ನೋಡಿರಿ. ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ತಪ್ಪದೆ ಶೇರ್ ಮಾಡಿರಿ. ಸೊ ಇವತ್ತು ನಾ ಎಲ್ಲಿ ಹೊಂಟೀನಪ್ಪ ಅಂತಂದ್ರೆ ಓಟ್ ಹಾಕಕ್ಕೆ ಹೊಂಟಿದ್ದೆ ರೀ. ಮೇ 7ನೇ ತಾರೀಕು ಲೋಕಸಭಾ ಚುನಾವಣೆದ್ದು ಇದು 2ನೇ ಹಂತದ ಮತದಾನ ಕರ್ನಾಟಕದಾಗ. ನಮ್ಮ ಇಂಡಿಯಾದಾಗ ನೋಡ್ರಿ 3ನೇ ಹಂತದ ಮತದಾನ, ಕರ್ನಾಟಕದಾಗ 2ನೇ ಹಂತದ ಮತದಾನ. ಮೊದಲನೇ ಹಂತದ ಮತದಾನ 14 ಕ್ಷೇತ್ರದೊಳಗೆ ಮುಗ್ದೈತಿ. 14 ಕ್ಷೇತ್ರ ಅಂದ್ರೆ ಇದು ಬೆಂಗಳೂರು, ಮೈಸೂರು, ಮಂಡ್ಯ ಆ ಸೈಡ್ ಎಲ್ಲ ಮುಗ್ದೈತಿ. ಸೊ ನಮ್ಮ ಇನ್ನೂ 14 ಉಳ್ದಂಥ 14 ಲೋಕಸಭಾ ಕ್ಷೇತ್ರಗಳು ಇನ್ನೂ 14 ಉಳ್ದಿದ್ದು. ಇಪ್ಪತ್ತು ಟೋಟಲಾಗಿ 28 ಅದಾವೆ ಕರ್ನಾಟಕದಾಗ. 14 ಮುಗ್ದವು, ಇನ್ನೂ 14 ಉಳ್ದಿತ್ತು. ಇವತ್ತು ಮೇ 7ನೇ ತಾರೀಕು. ಸೊ ಬಾಗಲಕೋಟೆ, ರಾಯಚೂರು, ಬಿಜಾಪುರ, ಗದಗ, ಧಾರವಾಡ, ಕೊಪ್ಪಳ, ಸೊ ಇನ್ನೂ ಈ ಥರ ಇನ್ನೊಂದು ಕ್ಷೇತ್ರಗಳು ಇದ್ದವು. ಬಟ್ ನಮ್ಮದು ಬಾಗಲಕೋಟೆ ಕ್ಷೇತ್ರ, ನಾವು ಇವತ್ತು ಓಟ್ ಹಾಕಕ್ಕೆ ಹೊಂಟಿದ್ವಿ. ನಮ್ಮದು ಇಲ್ಲೇ ಐತೆ ನೋಡಿರಿ, ಇದೇ ಓಟ್ ಹಾಕೋದು. ಬಟ್ ಎಲ್ಲರೂ ನಾವು ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ. ಸೊ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ದೇಶವನ್ನು ಹೊಂದಿರೋಂಥದ್ದು ನಮ್ದು ಇಂಡಿಯಾ ಐತಿ. ನಮಗೆ ಎಲ್ಲ ಹಕ್ಕು ಐತ್ರಿ, ಯಾಕಂದ್ರೆ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ದೇಶ ಹೊಂದಿರೋಂಥದ್ದು ನಮ್ಮ ಇಂಡಿಯಾ ಐತಿ. ಯಾಕಂದ್ರೆ ನಾವು ಓಟ್ ಹಾಕೋದ್ ಮೂಲಕ ಅವರು ರಾಜಕಾರಣಿಗಳ ಆಯ್ಕೆ ಮಾಡುವಂಥದ್ದು ಮತ್ತು ನಮ್ಮ ದೇಶದ ಆಡಳಿತವನ್ನು ನಡೆಸುವಂಥ ರಾಜಕಾರಣಿ ಮತ್ತು ನಾಯಕನ ಆಯ್ಕೆ ಮಾಡುವಂಥ ಹಕ್ಕು ನಮ್ಮ ಹತ್ರ ಇರುತ್ತೆ, ಜವಾಬ್ದಾರಿ ನಮ್ದು ಇರುತ್ತೆ. ಅದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. 18 ವರ್ಷ ಮೇಲ್ಪಟ್ಟಂಥ ಪ್ರತಿಯೊಬ್ಬರು ಓಟ್ ಹಾಕುವಂಥ ಕರ್ತವ್ಯ ಇರುತ್ತೆ. ಈ 14 ಕ್ಷೇತ್ರ ಫಸ್ಟಿಗೆ ಒಂದನೇ ಹಂತದ ಮತದಾನ ನಡೆಯತ್ತಲ್ಲಿ ಕರ್ನಾಟಕದಾಗ, ಅದ್ರಾಗ 69 ಪಾಯಿಂಟ್ ಸಮಥಿಂಗ್ ಮತದಾನ ಆಗೈತಿ ಶೇಕಡ ಅಷ್ಟೇ. ಬಟ್ ಈ ಸಲ ಉತ್ತರ ಕರ್ನಾಟಕ ಸೈಡ್ ನಮ್ಮ ಸೈಡ್ ಇನ್ನೂ 14 ಉಳ್ದಾವಲ್ಲ, 14 ಕ್ಷೇತ್ರದ ಹೈಯೆಸ್ಟ್ ಮತದಾನ ಆಗುತ್ತನ್ನೋ ಹೋಪ್ ಒಳಗೆ ಎಲ್ಲರೂ ಅದಾರ. ಭರ್ಜರಿ ಆದಂಥ ಪ್ರಚಾರ ಗಿಚಾರ ಎಲ್ಲ ರಾಷ್ಟ್ರೀಯ ಪಕ್ಷಗಳು ಮಾಡ್ಯಾವು. ಬಟ್ ನಂದು ಮತದಾನ ಯಾವ ಥರ ಇರುತ್ತಪ್ಪ ಅಂತಂದ್ರೆ ನಿರುದ್ಯೋಗ ಸಮಸ್ಯೆ, ಶಿಕ್ಷಣ ಕ್ಷೇತ್ರದೊಳಗೆ, ಆರೋಗ್ಯ ಕ್ಷೇತ್ರದೊಳಗೆ ಮತ್ತು ಅಭಿವೃದ್ಧಿ, ಬಡತನ, ನಿರುದ್ಯೋಗ, ಬಡತನ ನಿರ್ಮೂಲನೆ, ಈ ಥರ ಯಾವುದಂಥ ಕ್ಷೇತ್ರ ಯಾವ ಪಕ್ಷ ಮಾಡಬಲ್ಲದ್ದು ಮತ್ತು ಯಾವ ಪಕ್ಷ ಆಯ್ಕೆ ಮಾಡಿದರೆ ಯಾವ ಪಕ್ಷ ಸರಿಯಾಗಿ ನಿರ್ವಹಿಸುತ್ತದೆ ಮತ್ತು ಯಾವುದೇ ರೀತಿಯ ತೊಂದರೆಗಳು ಆಗದಂತೆ ನಮ್ಮ ದೇಶದ ರಕ್ಷಣೆ ಹಿತಾಸಕ್ತಿಗಾಗಿ ಯಾವ ಪಕ್ಷ ಕರೆಕ್ಟ್ ಐತೆ ಅನಿಸುತ್ತೆ ಅನ್ನೋದು, ಅದಕ್ಕೆ ನಾವು ಓಟ್ ಹಾಕ್ತೀನಿ. ಬಟ್ ನಿಮ್ಮ ಮತನೂ ಅದೇ ಥರ ಇರಲಿ. ಹಾಕಿದ ನಿಮ್ಮ ಮತ ಯಾವುದಕ್ಕೆ ಹಾಕಿರ್ತೀವಿ ಅದು ಯೋಗ್ಯರಿಗೆ ಇರಲಿ, ಅಯೋಗ್ಯರಿಗೆ ಇರಬಾರ್ದು. ಯಾವತ್ತು ನಿಮ್ಮ ಮತ ಯಾವತ್ತೂ ವೇಸ್ಟ್ ಆಗಬಾರ್ದು. ಸೊ ನೀವು ಮತದಾನ ಮಾಡಿರಿ. ಬೆಳಿಗ್ಗೆ 9 ಗಂಟೆ ಆಗಿತ್ತು. ಬಾಗಲಕೋಟೆಗಂತೂ ಸಿಕ್ಕಾಪಟ್ಟೆ ಬಿಸಿಲು ಐತೆ, 41 ಡಿಗ್ರಿ ಅಂತೂ ಕಾಮನ್ ಆಗ್ಬಿಟ್ಟೈತಿ ಡೈಲಿ. ಅದಕ್ಕೆ ನಾ ಜಲ್ದಿ ಹೊಂಟಿದ್ದೆ ಓಟ್ ಹಾಕಕ್ಕೆ. ನೀವು ಓಟ್ ಹಾಕ್ರಿ. ಅದೇನೋ ಅಂತಾರಲ್ಲ, ನಾವು ಎಷ್ಟೋ ಲಕ್ಷ ಲಕ್ಷ ಕೊಟ್ಟು ಅಂಥ ದೊಡ್ಡ ಸಾಲಿ, ಇಂಗ್ಲೀಷ್ ಸಾಲಿಗೆ ಅಲ್ಲಿ ಮತ್ತು ಯಾವುದಂಥ ಕನ್ನಡ ಸಾಲಿಗೆ ಹಚ್ಚಿದ್ರು ಓಟ್ ಹಾಕಕ್ಕೆ ನಮ್ಮ ಕನ್ನಡ ಸಾಲಿಗೆ ಹೋಗ್ಬೇಕು. ನಮ್ಮದು ಇವತ್ತು ಕನ್ನಡ ಸಾಲಿಗೆ ಹೊಂಟಿದ್ದೆ ಓಟ್ ಹಾಕಕ್ಕೆ ನಾನು. ಪಂಚಾಯತಿಯವರು ಮತ್ತು ಈ ಇವ್ರು ಯಾರು ಅವರು ಅಂಗನವಾಡಿ ಕಾರ್ಯಕರ್ತೆಯವರು ಮತ್ತು ಆಶಾ ಕಾರ್ಯಕರ್ತೆಯವರು ಮನೆ ಮನೆ ಬಂದು ಈ ಥರ ಚೀಟಿ ಕೊಟ್ಟೋಗಿದ್ರಿ. ಸರಿ ಓಟ್ ಹಾಕೋದು ಈ ಚೀಟಿ ತೋರ್ಸಿದ್ರೆ ನಮ್ಮದು ವಾರ್ಡ್ ಯಾವುದು ಎಲ್ಲ ತೋರಿಸಿರುತ್ತೆ. ಬಟ್ ನಾ ಇದು ಹಾಕಾಕತ್ತಿದ್ದು ಎರಡನೇದು. ಮೊದಲನೇ ಒಂದು ಸರಿ ವಿಧಾನಸಭೆ, ಮೊನ್ನೆ ಮೊನ್ನೆ ಆದಂಥ ವಿಧಾನಸಭೆ, ಆಗ ಇದಕ್ಕೆ ಹಾಕಿದ್ದೆ. ಅವಾಗಂತೂ ನಾನು ಓಟ್ ವ್ಯರ್ಥ ಆಗಿದ್ದಿಲ್ಲ. ಈ ಸರಿ ಹಾಕಾತ್ನಿ, ಏನಾಗುತ್ತೆ ಅನ್ನೋದು ತೋರಿಸ್ತೀನಿ ನಿಮ್ಗೆ ಮುಂದೆ ವಿಡಿಯೋದಾಗ ನೋಡಿರಿ. ಪೂರ್ತಿ ಎಂಡ್ವರೆಗೂ ತೋರಿಸ್ಕೊತ ಹೋಗ್ತೀನಿ.
ಈ ಥರ ಚೀಟಿ ಕೆಲವೊಬ್ರು ಕೊಟ್ಟಿರ್ತಾರೆ, ಕೆಲವೊಬ್ರಿಗಿಲ್ಲ. ಬಟ್ ನನಗೆ ಪಂಚಾಯತ್ ಅವ್ರು ತೊಗೊಂಬಂದು ಕೊಟ್ಟಿದ್ರು, ನಾನು ತೊಗೊಂಡು ಹೊಂಟಿದ್ದೆ. ಇದು ಹಿಂದಿನ ನೋಡ್ರಿ, ಇಲ್ಲಿ ಇದು ಕನ್ನಡ ಸಾಲಿ ನಮ್ಮ ಊರ್ದು. ಇದು ಹಿಂದಿನ ಸೈಡ್ ಇದು. ಪ್ರತಿ ಸಾರಿ ಪೊಲೀಸ್ ಇರ್ತಿದ್ದೆ, ಈ ಸಾರಿ ಇದ್ದಿದ್ದಿಲ್ಲ, ಮುಂದೆ ಅಷ್ಟೇ ಇದ್ದು ಅನ್ಸುತ್ತೆ ಪ್ರೊಟೆಕ್ಷನ್. ಈ ಸಾರಿ ಇದ್ದಿದ್ದಿಲ್ಲ. ಬಟ್ ಗಲಾಟೆ ಏನು ಆಗ್ತಿದ್ದಿಲ್ಲ. ಎಲೆಕ್ಷನ್, ಲೋಕಸಭೆ ಎಲೆಕ್ಷನ್ ಎಲ್ಲ ಅಷ್ಟೊಂದೇನು ಗದ್ದೆ ಇರೋದಿಲ್ಲ. ಹೊಂಟಿದ್ರೆ ಎಲೆಕ್ಷನ್ ನಡೀತು ನೋಡ್ರಿ. ಇದು ಅಡ್ಗೆ ಕೊಲಿ ಒಳಗೆ ಎಲೆಕ್ಷನ್ ನಡೆದಿತ್ತು ಆಲ್ರೆಡಿ.
ಓಟು ಇನ್ನೂ ಹಾಕಿಲ್ಲ, ನೋಟ್ ಅಂತೂ ಬಂದೇ ಇಲ್ಲ.
ಹೇಳೋಣ. ವೋಟಿಂಗ್ ನಡೀತಿದ್ದ ಆ ಜಾಗದಿಂದ 100 ಮೀಟ್ರ್ ದೂರ ಇರ್ಬೇಕು ರೀ ಜನ. ಯಾವುದೇ ರೀತಿ ವ್ಯಕ್ತಿಗಳ ಅಥವಾ ಪ್ರಚಾರ 100 ಮೀಟ್ರ್ ದೂರ ಇರ್ಬೇಕು. ಇದು ನಮ್ಮೂರು ಕನ್ನಡ ಶಾಲೆ. ಬಟ್ ಜನ ಇಲ್ಲಿ ನಿಂತಿದ್ರು, ಅವ್ರಿಗೆ ವೋಟಿಂಗ್ ಎಲ್ಲ ವ್ಯವಸ್ಥೆ ಇತ್ತು ರೀ. ಕರ್ಕೊಂಬರೋದು ಎಲ್ಲ, ಕೆಲವೊಬ್ರು ಏಜ್ ಆದವ್ರು ಇರ್ತಾರೆ, ಅವ್ರಿಗೆ ನಡ್ಯಾಕೆ ಬರಲ್ಲ ಅಂತೇಳಿ ಎಲ್ಲ ವ್ಯವಸ್ಥೆ ಮಾಡಿತ್ತು. ನಾವು ನಮ್ಮ ಅಣ್ಣಾರು ಕೂಡಿ ನಿಂತಿದ್ವಿ ಅಲ್ಲೇ ಮುಂದೆ ವೋಟಿಂಗ್ ಇದನ್ನು ಮಾಡೋ ಮುಂದೆ. ಇದು ನಮ್ಮ ಊರು ಶಾಲೆ, ಕನ್ನಡ ಶಾಲೆ, ಇಲ್ಲೇ ವೋಟಿಂಗ್ ನಡೆಯತ್ತೆ. ನಮ್ಮ ಟೋಟಲಾಗಿ ಒಂದು ಮೂರು ಬೂತ್ಗಳು ಅದಾವೆ ರೀ ನಮ್ಮ ಗ್ರಾಮ ಪಂಚಾಯತಿ. ಗದ್ದನಕೇರಿ ಗ್ರಾಮ ಪಂಚಾಯತಿಲಿಂತ್ರ ಎರಡು ಅದಾವು, ಒಂದು ಅನ್ನಿ ಕ್ರಾಸ್ನಾಗ ಐತಿ, ಒಂದು ಗದ್ದನಕೇರಿ ಕ್ರಾಸ್ನಾಗ ಒಂದು ಐತಿ. ನಮ್ಮೂರ್ದು ವೋಟಿಂಗ್ದು ಮುಗಿಸ್ಕೊಂಡು ಇಲ್ಲಿ ಮಳೆಯಪ್ಪ ಹೈಸ್ಕೂಲ್ ಕಡೆ ಐತ್ರಿ, ಕರೆಕ್ಟ್ ಎಕ್ಸಾಕ್ಟಾಗಿ ಮಳೆಯಪ್ಪ ಸ್ವಾಮಿ ಪ್ರೌಢಶಾಲೆ ಮತ್ತು ಬಿ.ಎಡ್ ಶಾಲೆ ಇಲ್ಲಿ ನಡೀತೈತೆ ರೀ. ಎರಡನೇ ಇದು ಗದ್ದನಕೇರಿ ಗ್ರಾಮ ಪಂಚಾಯತಿದು ಎರಡನೇದು ವೋಟಿಂಗ್ ಬೂತ್ ರೀ ಇದು. ಇಲ್ಲಿ ಹೋದ್ವಿ ನಾವು ನಮ್ಮ ದೋಸ್ತ ಕೂಡಿ. ವೋಟಿಂಗ್ ಇಲ್ಲಿ ಜೋರು ನಡೆದಿತ್ತು. ಬಿಸಿಲು ಭಾಳ ಆಗುತ್ತೆ ಅಂತೇಳಿ ಆಮೇಲೆ ಮಂದಿ ಅದಕ್ಕೆ ಈಗ ಬೆಳಿಗ್ಗೆ ಜಲ್ದಿ ಜಲ್ದಿ ಹಾಕಿ ಹೋದ್ರೆ ಆತಂತೆ. ವೋಟಿಂಗ್ ಮುಂಜಾನೆ ಜಲ್ದಿ ಜಲ್ದಿ ಬರತ್ತಿರು ಮಂದಿ ಎಲ್ಲರೂ. ಒಂದು ಕಿಶಿಂದ ವೋಟಿಂಗ್ ಹಾಕಿ ಹೊಂಟಿದ್ರು. ನಾವು ಮತ್ತೆ ಎರಡನೇ ಬೂತ್ ಹೊಂಟಿವಿ ಗದ್ದನಕೇರಿ ಕ್ರಾಸ್ನಾಗ. ಮುಂಜಾನೆ ಅದ್ಕೊಂಡು ಅಡ್ಡಾಡ್ಬೇಕಲ್ಲ ರೀ, ನೋಡಕ್ಕಂತ ಹೊಂಟಿದ್ವಿ ಯಾವ ಥರ ನಡೆಯತ್ತೈತೆ ವೋಟಿಂಗ್ ಅಂತೇಳಿ. ಗದ್ದನಕೇರಿ ಕ್ರಾಸ್ನಾಗ ಇಲ್ಲಿಗೆ ಅಂದ್ರೆ ಅದು ಇದು ಯಡಹಳ್ಳಿ ಗ್ರಾಮ ಪಂಚಾಯತಿ ಸಂಬಂಧಪಟ್ಟೈತೆ ರೀ ಇದು ವೋಟಿಂಗ್ ಬೂತ್. ಕರೆಕ್ಟ್ ತುಳಸಿಗೆರೆ ರೋಡಿಗೆ ಐತಿ ರೀ ಸಾಲಿ. ಆ ಸಾಲ್ಯಾಗ ವೋಟಿಂಗ್ ನಡೆಯತ್ತಿತ್ತು. ಇವತ್ತು ಗಾದ್ಲಿ ಇದ್ದಿದ್ದಿಲ್ಲ ನೋಡ್ರಿ, ಇನ್ನೂ ಕ್ರಾಸ್ ಇಲ್ಲಿಕಂದ್ರೆ ಫುಲ್ ಗಿಚಿ ಗಿಚಿ ಅಂತಿತ್ತು. ಇವತ್ತು ಎಲೆಕ್ಷನ್ ಇತ್ತಲ್ಲ, ಎಲ್ಲರೂ ಅವ್ರವ್ರ ಊರಿನ್ಯಾಗ 144 ಸೆಕ್ಷನ್ ಜಾರಿಗೆ ಆಗಿರುತ್ತೆ. ಎಲೆಕ್ಷನ್ ಎಲ್ಲೆಲ್ಲಿ ಇರ್ತಾವೆ ಆ ಜಾಗದಾಗ. ಸೊ ಅದಕ್ಕೆ ಅಷ್ಟೊಂದು ಏನು ಗದ್ದಲ ಅಂದಲೆ ಯಾವುದೂ ಇರಲಿಲ್ಲ. ಹೊಂಟಿದ್ವಿ ಇಲ್ಲೇ. ಇಲ್ಲಿ ಮುಂದೆ ಕಾಣತ್ತಲ್ರಿ, ಇಲ್ಲೇ ಐತ್ರಿ ಕನ್ನಡ ಶಾಲೆ. ಹಾಂ, ಇದೇ ಜಾಗದಾಗ ವೋಟಿಂಗ್ ನಡೆಯತ್ತೆ ನೋಡ್ರಿ. ಇಲ್ಲಿ ಒಂದು ಇದು ಯಡಹಳ್ಳಿ ಗ್ರಾಮ ಪಂಚಾಯತಿ ಸಂಬಂಧಪಡ್ತಿ ಬೂತ್ ಎಲೆಕ್ಷನ್ದು. ಪ್ರತಿಯೊಬ್ಬರು ಹೆಣ್ಮಕ್ಳು ಗಂಡು ಮಕ್ಕಳು ಅಂತಂದು ಯಾವುದೇ ರೀತಿ ಭೇದ ಭಾವ ಇಲ್ಲದೆ ಎಲ್ಲರೂ ವೋಟಿಂಗ್ ಮಾಡಕ್ಕೆ ಹೊಂಟಿದ್ರು ಕನ್ನಡ ಶಾಲೆಗೆ. ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ಎಲ್ಲರಿಗೂ ಸಮಾನ ಹಕ್ಕಿರುತ್ತೆ. ಹಂಗಾಗಿ ಟೈಮ್ ಪಾಸ್ ಆಗತ್ತೆ ನಮ್ಮ ಹುಡುಗರಿಗೆ. ಎಲೆಕ್ಷನ್ ಇರಲಿ ಬೇಕಾದಿರಲಿ, ಚಕ್ಕ ಆಡೋಂಥರು ಬೇಕಂತೇಳಿ ಚಕ್ಕ ಆಡ್ಕೋತ ಕುಂತಿದ್ರಲ್ಲಿ ಚಾದ ಅಂಗಡಿ ಬಾಜು. 100 ಮೀಟ್ರ್ ದೂರ ಇದ್ದೀವಲ್ಲ, ಅಲ್ಲೇ ಕುಂತು ಆಡಾತಿದ್ವಿ.
ಲಾಕ್ ಆಗತ್ತ ಅಲ್ಲೇ ಅಟ್ಟ ಹೋತ್ರಿ, ಮತ್ತೆ ಬೇರೆ ಕಡೆ ಹೋಗ್ತೀರಿ.
ಈಗ ಒಳಗೆ ಒಯ್ಯಂಗಿಲ್ಲ ಅಷ್ಟೇ. ಕೆಲವೊಬ್ರು ಫೋನ್ ತೊಗೊಂಡೋಗಿ ತಾವು ಓಟ್ ಹಾಕಿದ್ದು ಪಬ್ಲಿಕ್ ಮಾಡ್ತಾರೆ, ವಿಡಿಯೋ ಮಾಡ್ಕೊಂಬಂದು ಸ್ಟೇಟಸ್ ಅದು ಹಾಕೋದು. ಬಟ್ ಆ ಥರ ಮಾಡೋದು ಇಲ್ಲಿಗಲ್ ಐತಿ, ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ ಯಾರು ನೆಕ್ಸ್ಟ್ ಟೈಮ್ ಓಟ್ ಹಾಕೋ ಮುಂದೆ.
ಓಟ್ ಹಾಕಿತ್ತು ವರ್ಷ ಓಟ್ ಹಾಕಿಲ್ಲ.
ವೋಟಿಂಗ್ ಬೂತ್ ಮುಂದೆ ಭಾಳ ಮಂದಿ ಕೂಡಾಕತ್ರ. ಗದ್ದಲ ಹಾಕೋದ್ ಸಂಬಂಧ ಪೊಲೀಸರೆಲ್ಲರೂ ಮತ್ತೆ ಹೊರಗೆ ಹಾಕಕತ್ತಾರ. ಎಲ್ಲರೂ ಸ್ಟ್ರಿಕ್ಟ್, ಎಲ್ಲಾರನ್ನೂ ದೂರ ಕಳ್ಸಾಕತ್ರ. ವೋಟಿಂಗ್ ಯಾರು ಹಾಕಾಕತ್ತಾರೋ ಅಷ್ಟೇ ಒಳಗೆ ಬಿಡಾಕತ್ತಾರ ನೆಕ್ಸ್ಟ್.
ಸೊ ಹಾಯ್ ಗೈಸ್, ನಾ ಅಂತೂ ಓಟ್ ಹಾಕಿ ಬಂದೀನಿ. ನೀವು ಇನ್ನೂ ಯಾರು ಓಟ್ ಹಾಕಿದ್ದಿಲ್ಲ, ಹಾಕಿರ್ತೀರಿ. ನಾ ವೀಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ, ಹಾಕಿರ್ತೀರಿ ಮೋಸ್ಟ್ಲಿ. ಹಾಕಿದ್ರಿ ಅಂದ್ರೆ ವೇಟ್ ಬರೋ ಮಟ್ಟ ಕಾಯ್ರಿ. ಜೂನ್ 4ನೇ ತಾರೀಕಿಗೆ ರಿಸಲ್ಟ್ ಬರುತ್ತೆ. ಏನಂತ ಅನ್ನೋದು ತೋಟಗಾರಿಕೆ ಮಹಾವಿದ್ಯಾಲಯ ಬಾಗಲಕೋಟೆ, ಅಲ್ಲಿ ರಿಸಲ್ಟ್ ಬರುತ್ತೆ. 4ನೇ ತಾರೀಕು ಮಟ್ಟ ವೇಟ್ ಮಾಡಿರಿ, ನೋಡೋಣ. ಒಳಗೆ ಹೋಗಿದ್ದೆ, ಒಳಗೆ ಹೋಗಿ ಬರೋಷ್ಟ್ರಾಗ ಭಾಳ ಇತ್ತು. ಸೆಕ್ಯೂರಿಟಿನೂ ಟೈಟ್ ಆಗಿತ್ತು. ಪೊಲೀಸ್ರತಿ ಭಾಳ ಮಂದಿ ಇದ್ರು, ಹೆವಿ ಟೈಟ್ ಸೆಕ್ಯೂರಿಟಿ ಇತ್ತು. ಮಂದಿನೂ ಸ್ವಲ್ಪ ಕಮ್ಮಿ ಇದ್ರು. ಯಾಕಂದ್ರೆ ನಾ ಕಮ್ಮಿ ಇದ್ದಾಗ ಹೋಗಿದ್ದೆ. ಗದ್ದಲ ಹೋಗಿ ನಿಂತ್ರೆ ನಮ್ಗೆ ಆಗೋದಿಲ್ಲ ಅಂತೇಳಿ ಜಲ್ದಿ ಹೋಗಿ ಹಾಕಿ ಬಂದೀನಿ. ಅಲ್ಲಿ ಐತೆ ನೋಡ್ರಿ.
ಈ ಲೋಕಸಭಾ ಚುನಾವಣೆಗಾಗಿ ಎಲೆಕ್ಷನ್ ಡ್ಯೂಟಿಗೆ ಬಂದಿರುವಂಥ ಕೆಲವೊಬ್ಬರು ಜನರು ಇವರೆಲ್ಲರೂ. ಇವರಿಗೆ ಪ್ರತಿಯೊಂದು ಮಾಹಿತಿ ಒಪ್ಪಿಸಿ ಜಿಲ್ಲಾಡಳಿತಕ್ಕೆ ಒಪ್ಪಿಸಿ ಊಟ ಅದು ಮಾಡಿ ಹೊಂಟಿದ್ರು. ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ನವನೂರೊಳಗೆ. ಟೈಮ್ನು ರಾತ್ರಿ ಆಗಿತ್ತು. ಜಲ್ದಿ ಒಪ್ಪಿಸಿ ಬಸ್ ಮೂಲಕ ಅವ್ರವ್ರ ಊರಿಗೆ ಹೊಂಟಿದ್ರು ಎಲ್ಲರೂ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.